ಚೆನ್ನಾಗಿದೆ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಎಲ್ಲ ಲಾಸ್ಟಲ್ಲಿ ಚೆನ್ನಾಗಿ ಮಾಡೋದು, ಲಾಸ್ಟಲ್ಲಿ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಮೇಡಮ್?
ಮೇಡಮ್ ಇಷ್ಟ ಆಯ್ತು. ಏನು ಅಂತ ಇಷ್ಟ ಆಯಿತು, ಗೊತ್ತಾಯ್ತು.
ಕಂಟೆಂಟ್, ಕತೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನು ನಿಮ್ಗೆ ಏನ್ ಅರ್ಥ ಆಯ್ತು?
ಅಂದರೆ ಸಿನಿಮಾದವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ಅರ್ಥ ಆಯ್ತು.
ಸಿನಿಮಾ ಚೆನ್ನಾಗಿದೆಯಾ?
ನೋಡಿದೆ, ಚೆನ್ನಾಗೈತೆ.
ಏನ್ ಅರ್ಥ ಆಯ್ತು?
ಲಾಸ್ಟಲ್ಲಿ ಪರವಾಗಿಲ್ಲ, ಚೆನ್ನಾಗೈತೆ ಎಲ್ಲ.
ಇದೆ. ಎಲ್ಲರೂ ಕೂತ್ಕೊಂಡು ನೋಡೋಂಥ ಸಿನಿಮಾ. ಮೀನ್ಸ್ ಸಿನಿಮಾ ಅಂದರೆ ಪ್ರಮೋಷನ್ ಅಲ್ಲ, ಎಮೋಷನ್ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗಿದೆ. ಅಂದರೆ ಹುಟ್ಟೋ ಪ್ರತಿ ಮಗುಗೂ ಕೂಡ ಸಾಧನೆ ಮಾಡ್ತಾ ಗೆಲ್ತಾ ಬಿಡ್ತಾನ ಸೆಕೆಂಡ್ರಿ. ಬಟ್ ಪ್ರತಿ ತಾಯಿನೂ ಒಂದು ಮಗುಗೆ ಜನ್ಮ ಕೊಡಬೇಕಾದ್ರೆ ಅದೇ ನೋವಿಂದ ಕೊಡ್ತಾಳೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಸಿನಿಮಾ ಅನ್ನೋದು ಯಾವತ್ತೂ ಒಂದು ತಾಯಿ ಮಗುಗೆ ಜನ್ಮ ಕೊಡೋಂಥ ಪ್ರೋಸೆಸ್. ಸೊ ಆದಷ್ಟು ಅಂಥವ್ರಿಗೆ ನಮ್ಮ ಕೈಲಾದಂತಹ ಸಹಾಯ ಅಥವಾ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಬೋದು ಅಷ್ಟೇ.
ಎಲ್ಲ ಸಿನಿಮಾನೂ ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಷ್ಟೇ. ಸೊ ನನ್ನ ಎಲ್ಲ ಪಾರ್ಟು ಸರ್, ಎಲ್ಲ ಒಂದು ಪಾತ್ರನೂ ಇಷ್ಟ ಆಯಿತು. ಆ ಮಗು, ಆ ತಾಯಿ ಮತ್ತು ಈ ನಮ್ಮ ಡೈರೆಕ್ಟ್ರು ಗಿರೀಶ್ ಅಣ್ಣವರು ತುಂಬ ಇಷ್ಟ ಆಯಿತು.
ಕತೆ ಏನು?
ಫುಲ್ ಮೂವಿನೇ ಚೆನ್ನಾಗಿದೆ ಸರ್.
ಮೂವಿ ಸೂಪರ್ ಆಗಿದೆ. ಎಲ್ಲರೂ ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ. ಸೂಪರ್ ಆಗಿದೆ ಮೂವಿ. ನಾವು ಫಿಲಮ್ ಮಾತ್ರ ನೋಡ್ತೀವಿ. ಫಿಲಮ್ ಇದು ಎಡಿಟ್ ಮಾಡಿ ಅದು ಮಾಡಿ ಎಲ್ಲ ಫುಲ್ ಪಿಕ್ಚರ್ ಹೆಂಗೆ ತರ್ತಾರಂತ ತೋರಿಸ್ಕೊಟ್ಟವ್ರೆ. ಸೂಪರ್ ಆಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
Story taking first half slow ಅನಿಸಿದ್ರು second half full excellent ಇದೆ. ಒಂದು ಮೂವಿ ಹೆಂಗೆ ಬೇಬಿ ಹೆಂಗೆ ಬರ್ತಾಗುತ್ತೋ ಆ ಥರನ ಮೂವಿನ ಕಂಪೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಏನ್ ಕತೆ ಏನು?
ಬ್ರೋ, ಅವರು ಈಗ ಇಲ್ಲಿಂದ ಅವ್ರಿಗೊಂದು ಜವಾಬ್ದಾರಿ ಕೊಟ್ಟಿದ್ದ ಕೆಲಸ ಕ್ಲೀನಾಗಿ ಹೋಗಿ ಮುಗಿಸಿ, ಅವರು ಏನೋ ಒಂದು ದೇವರು ಅಂತ ಅವರಿಗೆ ಈ ಫಿಲಮ್ ಇದರಲ್ಲಿ ಕೊಡೋ ಅಂಥದ್ದು ಆರಾಮಾಗಿ ಮಾಡಿದ್ದಾರೆ. ಅದು ಅವರು ವರ್ಕ್ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ ಅನ್ನೋದು ಎಲ್ಲೋ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದೊಂದು ಅರ್ಥ ಆಗಿದೆ ಬ್ರೋ ಇದರಲ್ಲಿ. Thanks.
ನಿಯತ್ತಾಗಿ ತೆಗೆದಿದ್ದಾರೆ. ಇದು ಅಂತೂ ಸಿನಿಮಾ 100 ಡೇಸ್ ಪಕ್ಕ ಓಡುತ್ತೆ. ಅದಕ್ಕಾಗಿ ಎಲ್ಲ ಫಸ್ಟ್ ಡೇ ಫಸ್ಟ್ ಶೋ ಅಂತಲ್ಲ, ಇದು 100 ಡೇಸ್ ಅಂತೂ ಪಕ್ಕ. ಪ್ರತಿಯೊಂದು ಆರ್ಟಿಸ್ಟ್ಗೂ ಬಿಟ್ಟಿಲ್ಲ, ಎಲ್ಲ ಆರ್ಟಿಸ್ಟ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಬಂದು ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ತಾ ಇದ್ದೀನಿ. ಏನು ಸರ್? ಪೈರಸಿ ಮಾಡೋರಿಗೆ ಇದರಲ್ಲೇ ತೋರಿಸಿದ್ದಾರೆ. ಹೇಳ್ಬಾರ್ದು ನಾವು, ಇಲ್ಲಿ ಬಂದು ನೋಡಿ ಯಾವುದೇ ರೀತಿ ಯಾವ ರೀತಿ ಎಷ್ಟು ಕಷ್ಟಪಡ್ತಾರೋ, ಒಂದು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಯಾವ ರೀತಿ ಕಷ್ಟಪಟ್ಟು ಸಿನಿಮಾನ ತೆಗಿತಾರೋ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಬನ್ನಿ ಅಂತ ಎಲ್ಲ ಅಭಿಮಾನಿಗಳಿಗೆ ಕೇಳ್ತಾ ಇದ್ದೀನಿ.
ಅವರು ಮಾಡಿರೋ ಒಂದೊಂದು ಮೈನ್ಯೂಟ್ ಡೀಟೇಲ್ಸ್, ಸಿನಿಮಾ ಎಷ್ಟು ಕಷ್ಟ ಆಗುತ್ತೆ ಮಾಡೋಕ್ಕೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಕಷ್ಟಗಳು ಹೇಳ್ಕೊಟ್ಟಿದ್ದಾರೆ. ಲೈಕ್ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಎಷ್ಟು ದುಡ್ಡು ಹಾಕ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ.
ನಿಮಗೆ ಯಾವ ಪೋರ್ಷನ್ ಆಫ್ the movie ಇಷ್ಟ ಆಯಿತು?
ನಂಗೆ ಸಸ್ಪೆನ್ಸ್ ಇಷ್ಟ ಆಯಿತು ಲಾಸ್ಟಿಗೆ, which was very ಒಂದ್ಸಲ ಅದು ಇಂಟ್ರೆಸ್ಟ್ ಇತ್ತು ನೋಡೋಕ್ಕೆ, ಏನಾಯಿತು ಅದ್ರದ್ದು ಅಂತ. ಚೆನ್ನಾಗಿತ್ತು.
ಸರ್, ಹಾರ್ಡ್ ಡಿಸ್ಕ್ ಕಳೆದೋಗೋದು, ಆಮೇಲೆ ಹಾರ್ಡ್ ಡಿಸ್ಕ್ ಸಿಗೋದು, ಅದು ತುಂಬ ಇಷ್ಟ ಆಯ್ತು ಸರ್. ಆಮೇಲೆ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಸಸ್ಪೆನ್ಸ್ ಎಲ್ಲ ಇದೆಯಾ ಮೇಡಮ್?
ಚೆನ್ನಾಗಿ. ಹಾಂ, ತುಂಬ ಸಸ್ಪೆನ್ಸ್ ಇದೆ ಸರ್. ಅದೇ ವೇಟ್ ಮಾಡ್ತಾ ಇದೀವಿ, ಹೆಂಗೆ ಸಿಗುತ್ತಾ ಇಲ್ವಾ, ಫೈನಲಿ ಫಿಲಿಮ್ ರಿಲೀಸ್ ಆಗುತ್ತಾ ಇಲ್ವಾ ಅಂತ. ಸೊ ಚೆನ್ನಾಗಿದೆ sir, Very nice.
Thank you.
ಯಾ, ಹಾಂ, ತುಂಬ ಖುಷಿ ಆಯ್ತು ಸರ್, ತುಂಬ ಖುಷಿ.
ಹೇಗಿದೆ?
ಆ ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಗಿರೀಶ್ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರೊಡ್ಯೂಸರು ಕಷ್ಟಪಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ ಫಿಲಮ್.
ಅದು ಕತೆ ಎಲ್ಲ ಇದು ಮೂವಿ ಮೇಕರ್ಸ್ಗೆ, ಮೂವಿ ಶೂಟಿಂಗ್ ಅವ್ರಿಗೆಲ್ಲ ಹೆಂಗೆ ಹೆಂಗೆ ನಡೆದಿದೆ ಅಂತ ತೋರಿಸಿದ್ದಾರೆ.
ತುಂಬ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲರೂ.
ಇದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕೇ ಬೇಕಾಗಿತ್ತು. ಆ ಥರದಲ್ಲಿ ಬಂದಿದೆ. ತುಂಬ ಇದರಲ್ಲಿ ತಿಳ್ಕೊಳ್ಳೋಂಥ ತುಂಬ ಇದೆ. Thank you.
Sir, ಸಿನಿಮಾನ ಪೈರಸಿ ಮಾಡೋರ್ಗೆ ಏನು ಹೇಳ್ತೀರಾ?
ಪೈರಸಿ ಮಾಡಬಾರ್ದು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಮಾಡಕೂಡ್ದು. ಯಾಕೆ ಅಂತಂದರೆ ಎನ್ಕರೇಜ್ ಮಾಡಬೇಕೇ ವಿನಃ ಪೈರಸಿ ಮಾಡಬಾರ್ದು ಅಂತ. Thank you, thank
movie ನೋಡಿದ್ರಾ?
ಹಾಂ, ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಅಂದರೆ ಒಂದು ಸಿನಿಮಾ ಮಾಡಿದ್ರೆ ಎಷ್ಟು ಕಷ್ಟ ಇರುತ್ತೆ, ಹೇಗೆ ಬರುತ್ತೆ. ನಾವು ಯಾರು ನೋಡೋರೆಲ್ಲ ಒಂದು 3 ಅವರ್ಸ್ ನೋಡಿಬಿಟ್ಟು ಹೆಂಗಿದೆ ಹೆಂಗಿದೆ ಅಂತ ಇದು ಮಾಡಿಬಿಡ್ತಾರೆ. ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗತ್ತೆ. ತುಂಬ ಚೆನ್ನಾಗಿದೆ, ವೆರಿ ನೈಸ್.
ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ. ಕಷ್ಟಪಟ್ಟು ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾಳೆ, ಚೆನ್ನಾಗಿ ನಡೀತಾ ಇದೆ. ಓಕೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ.
ಹಾಯ್, ಚೆನ್ನಾಗಿದೆ ಸಿನಿಮಾ. ಒಂದು ಸಿನಿಮಾ ರಿಲೀಸ್ ಆಗೋಕ್ಕೆ ಇಷ್ಟೊಂದೆಲ್ಲ ಸರ್ಕಸ್ ಮಾಡ್ಬೇಕಂತ ತೋರಿಸಿದ್ದಾರೆ. ಪೈರಸಿ ಮಾಡಬೇಡಿ, ಎಲ್ಲ ಬಂದು ಥಿಯೇಟರ್ಸಿಗೆ ನೋಡಿ. Thank you.
ಚೆನ್ನಾಗಿದೆ, ಚೆನ್ನಾಗಿದೆ,
ಮಗಳು ಆಕ್ಟಿಂಗ್ ಹೇಗಿದೆ ಸಿನಿಮಾದಲ್ಲಿ?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹೇಗಿದೆ ಇದ್ರ ಹಿಂದೆ ಕಷ್ಟ ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಚೆನ್ನಾಗಿದೆ ಫಿಲಮ್.
ಏನು ಇಷ್ಟ ಆಯ್ತು?
ದೇವ್ರ ಸಾಂಗ್ ಇಷ್ಟ ಆಯ್ತು.
ದೇವ್ರ ಸಾಂಗ್ ಇಷ್ಟ ಆಯ್ತು. ಲಾಸ್ಟ್ ಕತೆ ಎಲ್ಲ ಹೇಗಿದೆ?
ದೇವ್ರ ಸಾಂಗ್ ಇಷ್ಟ ಆಯ್ತು. ಚೆನ್ನಾಗಿದೆ. ನಮ್ಮ ಮಗನೇ ಮಾಡಿರೋದ್ರಿಂದ, ನಮ್ಮ ಅಕ್ಕನ ಮಗ ಅವನೇ ಮಾಡಿರೋದ್ರಿಂದ ಅವನು ಫಿಲಮನ್ನು ಅಷ್ಟೇ ಇಷ್ಟಪಡ್ತಾನೆ.
ನಿಮ್ಮ ಮಗನೇ?
ಅವನು ಯಾವಾಗೂ ಚಿಕ್ಕ ವಯಸ್ಸಿಂದನೂ ಅದೇ ಇಷ್ಟಪಟ್ಕೊಂಡೇ ಬಂದ, ಇವಾಗೂ ಅದರಲ್ಲೇ ಲೈನಲ್ಲಿದ್ದಾನೆ ಅವನು.
ತುಂಬ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಬಂದಿದೆ ಫಿಲಮ್. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.